ನೀವು ಮಂಜುನಾಥ್ ಮುಂದೆ ರಾವ್ ಇದೆಯೋ ಶರ್ಮ ಇದೆಯೋ ಅಂತ ಅವ್ರು ಕೇಳಲಿಲ್ಲ ನೀ ಹಿಂದೂನೋ ಅಲ್ಲವೋ ಅಷ್ಟೇನೆ ಕೇಳಿದರು ಒಬ್ಬ ಮುಸಲ್ಮಾನ ಸಮುದಾಯದ ಬಿಕಾರಿಯಿಂದ ಡೆಲ್ಲಿ ಜಾಮ ಮಸೀದಿ ಬುಕಾರಿ ವರ್ಗನು ಒಬ್ಬ ಮುಲ್ಲಾನಿಂದ ಇಂದ ಮೌಲ್ವಿಯಿಂದ ಇಮಾಮು ಮೌಲಾನ ವರ್ಗು ಯಾರಾದ್ರೂ ಕೂಡ ಇದನ್ನ ಕಂಡಿಸಿರುವಂತದ್ದು ನೋಡಿದ್ರ ಒಂದು ಫತ್ವಾ ಹೊರಡಿಸಿರುವಂತದ್ದು ನೋಡಿದ್ರ ಹಾಗಾದ್ರೆ ಈ ಮುಸ್ಲಿಂ ಮನಸ್ಥಿತಿ ಏನ್ ತೋರಿಸುತ್ತೆ ಇದು ಇನ್ನೂ ಅರ್ಥ ಆಗಿಲ್ವಾ ಹತ್ತು ಜನ ಹಿಂದೂಗಳ ಮಧ್ಯದಲ್ಲಿ ಒಬ್ಬ ಮುಸ್ಲಿಂ ಇದ್ರೆ ಅವನಂತ ಒಳ್ಳೆಯವನೇ ಇರಲ್ಲ ಆದ್ರೆ ಹತ್ತು ಜನ ಮುಸಲ್ಮಾನರ ಜೊತೆ ಒಬ್ಬ ಹಿಂದೂ ಇದ್ರೆ ಅವ್ರ ಮನಸ್ಥಿತಿ ಏನು ಅನ್ನೋದು ಅರ್ಥ ಆಗುತ್ತೆ ನಮ್ಮ ಕರ್ನಾಟಕದ ಒಬ್ಬ ರಾಜಕಾರಣಿ ಡಿ ಕೆ ಶಿವಕುಮಾರ್ ಅವರು ಮೊಹಮ್ಮದ್ ಯುನಸ್ಸು ನನಗೆ ಆದರ್ಶ ಅಂತ ಹೋಗ್ತಾರೆ ಅಂದ್ರೆ ಹಿಂದೂಗಳನ್ನ ಕೊಲೆ ಮಾಡುವಂತ ವ್ಯಕ್ತಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುವಂತ ವ್ಯಕ್ತಿ ನನಗೆ ಆದರ್ಶ ಅಂತ ಹೇಳ್ತಾರೆ ಕಾಂಗ್ರೆಸ್ನ ಮನಸ್ಥಿತಿ ಅರ್ಥ ಆಗುತ್ತೆ ಇದು ಬರೀ ಬಗ್ಗೆ ಯೋಚನೆ ಮಾಡ್ಬೇಡಿ ಮಾಡಬೇಡಿ ಒಳಗಿರೋರ ಬಗ್ಗೆ ಯೋಚನೆ ಮಾಡಿ ಪೊಲೀಸರ ಮೇಲೆ ದೌರ್ಜನ್ಯ ಮಾಡ್ತಾರೆ ಉದಯಗಿರಿ ಸ್ಟೇಷನ್ ಮೇಲೆ ಆಕ್ರಮಣ ಮಾಡಿದ್ರಲ್ಲ ಇವ್ರ ಬಗ್ಗೆ ಏನ್ ಹೇಳ್ತಾರೆ ಇವರೆಲ್ಲರೂ ಕೂಡ ದೇಶದ ಒಳಗಡೆ ಇರುವಂತರು ಟೈಮ್ ಬಾಂಬ್ ತರ ನೆನ್ನೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಕ್ಕೆ ಹೋಗಿದ್ದಂತಹ ಹಿಂದೂ ಪುರುಷರನ್ನು ಹೆಕ್ಕಿ ಇಪ್ಪತ್ತೆಂಟು ಜನರನ್ನ ಮಾರಣ ಹೋಮವನ್ನು ಮಾಡಲಾಗಿದೆ ಬಹಳ ಸ್ಪೆಸಿಫಿಕ್ ಆಗಿ ಧರ್ಮವನ್ನು ಕೇಳಿ ಅದನ್ನು ಖಾತ್ರಿಪಡಿಸೋದಕ್ಕೋಸ್ಕರವಾಗಿ ಅವರ ಅವರನ್ನು ವಿವಸ್ತ್ರನಾಗಿ ಮಾಡಿ ಕ್ರಾಸ್ ಚೆಕ್ ಮಾಡಿ ಕೊಲೆಗೈದಿದ್ದಾರೆ ಆದರೆ ನಾನು ಈ ಘಟನೆಯನ್ನು ತೀವ್ರವಾಗಿ ಖಂಡಿಸ್ತೀನಿ ನನಗೆ ಬಹಳ ದುಃಖವಾಗಿದೆ ಮುಸಲ್ಮಾನರು ಧರ್ಮಾಂಧರು ಅವರ ಧರ್ಮಾಂಧತೆ ಇದಕ್ಕೆ ಕಾರಣ ಅಂತ ಖಂಡಿತ ನಾನು ಹೇಳುವುದಿಲ್ಲ ಆದರೆ ಈ ನಿರಭಿಮಾನಿ ಜಾತಿವಾದಿ ಬದ್ಧತೆ ಇಲ್ಲದ ಒಗ್ಗಟ್ಟಿಲ್ಲದ ಹಿಂದೂಗಳನ್ನು ನಾನು ಕೇಳಲಿಕ್ಕೆ ಬಯಸ್ತೀನಿ ಆ ಘಟನೆಯಲ್ಲಿ ಕೊಲೆ ಆಗಿರುವಂತಹ ಮಂಜುನಾಥ್ ನೀವು ಮಂಜುನಾಥ್ ಮುಂದೆ ರಾವ್ ಇದೆಯೋ ಶರ್ಮ ಇದೆಯೋ ಅಂತ ಅವ್ರು ಕೇಳಲಿಲ್ಲ ನೀ ಹಿಂದೂನೋ ಅಲ್ಲವೋ ಅಷ್ಟೇ ಕೇಳಿರು ನಿಮ್ಮ ಮುಂದೆ ಮಂಜುನಾಥ್ ಆಗಿದ್ರು ಕೊಂದಿರೋರು ಮಂಜುನಾಥ್ ಹಿರೇಮಠ ಆಗಿದ್ರು ಕೊಂದಿರೋರು ಮಂಜುನಾಥ್ ಹಾಲಮತದವನಾಗಿದ್ದರೂ ಕೊಂದಿರೋರು ಮಂಜುನಾಥ್ ವಾಲ್ಮೀಕಿ ಆಗಿದ್ದರೂ ಕೊಂದಿರೋರು ಮಂಜುನಾಥ್ ಅಯ್ಯ ಆಗಿದ್ರು ಕೂಡ ಕೊಂದಿರೋರು ಆದರೆ ಮಂಜುನಾಥ್ ಒಂದು ವೇಳೆ ಮೊಹಮ್ಮದ್ ಆಗಿದ್ದು ಬಿಟ್ಟವರು ಬಿಡರು ಇದನ್ನೇ ಅರ್ಥ ಮಾಡ್ಕೊಳ್ಬೇಕು ಈ ಹಿಂದೂಗಳು ಈ ನಿರಾಭಿಮಾನಿ ಜಾತಿವಾದಿ ಬದ್ಧತೆ ಇಲ್ಲದ ಒಗ್ಗಟ್ಟಿಲ್ಲದ ಈ ಹಿಂದೂಗಳಿದಾರಲ್ಲ ಈ ದರಿದ್ರ ಮನಸ್ಥಿತಿಯಿಂದ ಹೊರಗಡೆ ಬರಬೇಕು ಈ ಥರ ಘಟನೆಗಳಿದೇನು ಹೊಸದಲ್ಲ ಆದರೆ ಒಂದು ಯೋಚನೆಯನ್ನು ಮಾಡಿ ಎಷ್ಟು ಘಟನೆಗಳಾಗಿದೋ ನೋಡಿ ಈ ಹಿಂದೆ ಎರಡು ಸಾವಿರ ಹೋಗಿ ಇದೆ ಕಾಶ್ಮೀರದಲ್ಲಿ ಬಿಲ್ ಕ್ಲಿಂಟನ್ ಇಂಡಿಯಾಗೆ ಬರ್ತಾಯಿದ್ರು ಆ ಸಂದರ್ಭದಲ್ಲಿ ಚಾಟಿ ಸಿಂಗ್ಪುರ್ ಅಂತ ಹೇಳಿ ಅಲ್ಲಿ ಆ ಜಾಗದಲ್ಲಿ ಸಿಖ್ಖರನ್ನು ಹೆಕ್ಕಿ ಮೂವತ್ತೈದು ಜನರನ್ನ ಕೊಂದಾಕಿದ್ರು ಅದಾದ ನಂತರ ಸರಣಿ ಬಾಂಬ್ಲಾಸ್ಟ್ಗಳಾದವು ಈ ರೀತಿ ಕೊಲೆಗಳಾದವು ಅದರಲ್ಲಿ ಬೆಂಗಳೂರಿನಲ್ಲಿ ಮಲ್ಲೇಶ್ವರಂನಲ್ಲಿ ಬಿ ಜೆ ಪಿ ಆಫೀಸ್ ಎದುರುಗಡೆ ನಡೆದಿದ್ದಿರ್ಬೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ದಿರ್ಬೋದು ಸೂರತ್ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ದಿರ್ಬೋದು ಜರ್ಮನಿನ ಜರ್ಮನ್ ಬೇಕರಿ ಎದುರು ಪುಣದಲ್ಲಿ ಆಗಿದ್ದ ಬಾಂಬ್ ಬ್ಲಾಸ್ಟ್ ಇರ್ಬೋದು ಮುಂಬೈ ಅಟ್ಯಾಕ್ ಇರ್ಬೋದು ಅಥವಾ ನಿಮಗೆ ಲುಂಬಿಣಿ ಗಾರ್ಡನ್ನಲ್ಲಿ ನಡೆದಂಥ ಅಟ್ಯಾಕ್ ಇರ್ಬೋದು ಎರಡು ಸಾವಿರದ ಐದರಲ್ಲಿ ದೀಪಾವಳಿ ಹಿಂದಿನ ದಿನ ಪಟಾಕಿ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಿಕೊಂಡು ಡೆಲ್ಲಿ ಡೆಲ್ಲಿನಲ್ಲಿ ಸಾಯಿಸಿದ್ದಿರ್ಬೋದು ಈ ಎಲ್ಲ ಘಟನೆಗಳ ಜೊತೆಗೆ ಅದು ಪಠಾನ್ಕೋಟ್ ಅಟ್ಯಾಕ್ ಆಗಿರ್ಬೋದು ಪುಲ್ವಾಮಾ ಅಟ್ಯಾಕ್ ಆಗಿರ್ಬೋದು ಈಗಿನ ಪಹಲ್ಗಾಮ್ ಅಟ್ಯಾಕ್ ಆಗಿರ್ಬೋದು ಈ ಇಷ್ಟು ಘಟನೆಗಳನ್ನು ನೋಡಿ ಮುಸಲ್ಮಾನರ ಮನಸ್ಥಿತಿ ಏನು ಕಾಣಿಸ್ತಾ ಇದೆ ಇದು ಬರೀ ಪಾಕಿಸ್ತಾನದವ್ರ ಬಗ್ಗೆ ಯೋಚನೆಯನ್ನು ಮಾಡಬೇಡಿ ಇಲ್ಲಿ ಒಳಗಿರೋರ ಬಗ್ಗೆ ಯೋಚನೆ ಮಾಡಿ ಇಷ್ಟು ಘಟನೆಗಳಿಗೆ ಈ ದೇಶದ ಒಳಗಡೆ ಇರುವಂಥ ಘಟನೆಗಳಿಗೆ ಯಾರ ಸಹಕಾರ ಇಲ್ದಲೆ ಈ ಘಟನೆಗಳು ನಡೀಲಿಕ್ಕೆ ಸಾಧ್ಯವಾಗುತ್ತಾ ಲೋಕಲ್ ಸಪೋರ್ಟ್ ಇಲ್ದಲೆ ಆದರೂ ಯೋಚನೆ ಮಾಡಿ ಇಷ್ಟು ಘಟನೆಗಳು ಸರಣಿ ಘಟನೆಗಳು ನಡೀತಲ್ಲ ಒಬ್ಬ ಮುಸಲ್ಮಾನ ಸಮುದಾಯದ ಬಿಕಾರಿಯಿಂದ ಡೆಲ್ಲಿ ಜಾಮ ಮಸೀದಿ ಬುಕಾರಿವರ್ಗು ಒಬ್ಬ ಮುಲ್ಲಾನಿಂದ ಮೌಲ್ವಿಯಿಂದ ಇಮಾಮು ಮೌಲಾನವರೆಗೂ ಯಾರಾದ್ರೂ ಕೂಡ ಇದನ್ನು ಕಂಡಿಸಿರುವಂಥದ್ದು ನೋಡಿದ್ರಾ ಒಂದು ಫತ್ವ ಹೊರಡಿಸಿರುವಂಥದನ್ನು ನೋಡಿದ್ರೆ ಹಾಗಾದರೆ ಈ ಮುಸ್ಲಿಂ ಮನಸ್ಥಿತಿ ಏನು ತೋರಿಸುತ್ತೆ ಇದು ಇನ್ನೂ ಅರ್ಥ ಆಗಿಲ್ವಾ ಇವತ್ತು ಯುರೋಪಲ್ಲಿ ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ ಚೈನಾದ ಕ್ಷಿಂಜಿಯಾಂಗ್ ಪ್ರಾವಿನ್ಸಲ್ಲಿ ಯಾವ ಸ್ಥಿತಿ ಸೃಷ್ಟಿಯಾಗಿದೆ ಇವತ್ತು ಜಗತ್ತಿನಲ್ಲಿ ನಡೀತಾ ಇರುವಂಥ ಈ ರೀತಿ ಅವಘಡಗಳಿಗೆ ಯಾರು ಕಾರಣರಾಗಿದ್ದಾರೆ ಇದನ್ನೆಲ್ಲ ನೋಡಿದರೆ ನಿಮಗೆ ಅರ್ಥ ಆಗ್ತಿಲ್ವ ಮುಸ್ಲಿಂ ಮೆಂಟಾಲಿಟಿ ಏನು ಅನ್ನೋದು ನಾನು ಯಾವಾಗಲೂ ಕೂಡ ಅಂಬೇಡ್ಕರ್ ಅವ್ರನ್ನ ಈ ರಿಸರ್ವೇಷನ್ನ ದುರ್ಬೀನ್ ಹಾಕ್ಕೊಂಡು ನೀವು ನೋಡ್ತೀರಿ ಆದರೆ ಅಂಬೇಡ್ಕರ್ ನಿಜವಾದ ಮಹಾತ್ಮ ಅವರು ಅಂಬೇಡ್ಕರ್ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ನಾವು ಪ್ರತ್ಯೇಕ ಆಗೋದಕ್ಕಿಂತ ಸರಿಸುಮಾರು ಆರು ವರ್ಷ ಮೊದಲೇ ಥಾಟ್ಸ್ ಆನ್ ಪಾಕಿಸ್ತಾನ ಅಂತ ಅಥವಾ ಪಾರ್ಟಿಷನ್ ಆಫ್ ಇಂಡಿಯಾ ಅನ್ನೋ ಪುಸ್ತಕವನ್ನು ಅವ್ರು ಬರೆದ್ರು ಅದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದರು ಮುಸಲ್ಮಾನರು ಯೂನಿವರ್ಸಲ್ ಬ್ರದರ್ಹುಡ್ ಅಂತ ಮಾತನಾಡುವಾಗ ಆ ಯೂನಿವರ್ಸಲ್ ಬ್ರದರ್ಹುಡ್ ಅಂದ್ರೆ ಅದು ವಿಶ್ವ ಭ್ರಾತೃತ್ವ ಅಲ್ಲ ಅದು ಬರೀ ಮುಸ್ಲಿಂ ಬ್ರದರ್ಹುಡ್ ಅಂತ ಹೇಳ್ತಾರೆ ಅವ್ರ ಜೊತೆ ಬದುಕಕ್ಕಾಗಲ್ಲ ಇಷ್ಟು ವರ್ಷದ ಎಕ್ಸ್ಪೀರಿಯೆನ್ಸನ್ನು ನಾವು ನೋಡಿದ್ದೀವಿ ಅದಕ್ಕೋಸ್ಕರ ಪಾಪ್ಯುಲೇಷನ್ ಎಕ್ಸ್ಚೇಂಜಿಗೆ ಹೋಗಿ ಅಂತ ಹೇಳಿ ಅವತ್ತೇ ಪರಿ ಪರಿಯಾಗಿ ಕಿವಿ ಮಾತನ್ನು ಹೇಳಿದರು ಆದರೆ ಅಂಬೇಡ್ಕರ್ ಮಾತನ್ನು ಅವತ್ತು ಯಾರು ಕೇಳಲಿಲ್ಲ ಅಂಬೇಡ್ಕರ್ ಒಬ್ಬರೇ ಒಬ್ರು ಇಡೀ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ಮುಸಲ್ಮಾನರ ಮನಸ್ಥಿತಿಯನ್ನು ಅವರು ಟೂ ನೇಷನ್ ತಿಯರ್ನ ಮಂಡಿಸಿದ ನಂತರ ಈ ದೇಶವನ್ನು ಇಬ್ಬಾಗ ಮಾಡಲಿಕ್ಕೆ ಹೊರಟೋದ ನಂತರ ಅವ್ರನ್ನ ನಿಜವಾಗ್ಲಿಕ್ಕೆ ಸರಿಯಾಗಿ ಅರ್ಥ ಮಾಡ್ಕೊಂಡಂಥವ್ರು ಅಂಬೇಡ್ಕರ್ ಮಾತ್ರ ಇವತ್ತು ಅಂಬೇಡ್ಕರ್ ಏನು ಹೇಳಿದ್ರು ಆ ಮಾತು ಸತ್ಯವಾಗ್ತಾ ಇದೆ ಇವತ್ತು ಇಷ್ಟೆಲ್ಲ ಪರಿಸ್ಥಿತಿ ಬರ್ತಾ ಇದೆ ಯಾಕೆ ಅಂಬೇಡ್ಕರ್ ಮಾತನ್ನು ತೆಗೆದುಕೊಳ್ಳಿ ಅವರಲ್ಲಿ ವಿಶ್ವ ಭ್ರಾತೃತ್ವ ಇಲ್ಲ ಬರೀ ಮುಸ್ಲಿಂ ಬ್ರದರ್ಹುಡ್ಡು ಅಂತ ಹೇಳಿ ಇವತ್ತು ನೀವು ಯೋಚನೆಯನ್ನು ಮಾಡಿ ಅದರಲ್ಲಿ ಈ ತಿಳಿಗೇಡಿ ಹಿಂದೂಗಳಿಗೆ ಬುದ್ಧಿಗೇಡಿ ಹಿಂದೂಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ ನೀವು ಯೋಚನೆಯನ್ನು ಮಾಡಿ ನೀವು ಮುಸ್ಲಿಮರನ್ನ ದೂಷಣೆ ಮಾಡೋಂಥದ್ದಲ್ಲ ಆದರೆ ಅವರ ಅವರಲ್ಲಿರುವಂಥ ಒಂದು ಇಕೋಸಿಸ್ಟಮನ್ನು ಅವ್ರ ಮೈಂಡ್ ಸೆಟ್ಟನ್ನು ಅರ್ಥ ಮಾಡ್ಕೊಳ್ಳಿ ಪ್ರತಿನಿತ್ಯನೂ ಕೂಡ ಮಸೀದಿ ಮೇಲೆ ಮೈಕ್ ಇಟ್ಕೊಂಡು ಅಲ್ಲವನ್ಬಿಟ್ರೆ ದೇವ್ರಿಲ್ಲ ದೇವ್ರಿಲ್ಲ ದೇವರಿಲ್ಲ ಅಂತ ಮೂರು ಮೂರುವತ್ತೂ ಕೂಡ ಬಾಂಬಡಿ ಬಜಾಯಿಸ್ತಾರೆ ಆ ಮಗು ಏನು ಕಲಿತರಿ ನಿಮ್ಗೇನಾದ್ರು ಹತ್ತು ಜನ ಹಿಂದೂಗಳ ಮಧ್ಯದಲ್ಲಿ ಒಬ್ಬ ಮುಸ್ಲಿಂ ಇದ್ರೆ ಅವನಂತ ಒಳ್ಳೆಯವನೇ ಇರೋಲ್ಲ ಆದರೆ ಹತ್ತು ಜನ ಮುಸಲ್ಮಾನರ ಜೊತೆ ಒಬ್ಬ ಹಿಂದೂ ಇದ್ದರೆ ಅವ್ರ ಮನಸ್ಥಿತಿ ಏನು ಅನ್ನೋದು ಅರ್ಥ ಆಗುತ್ತೆ ಯಾಕೆಂತಂದ್ರೆ ಅವ್ರಿತ್ತು ಅಬ್ರಿಂಗಿಂಗ್ ಹಂಗಿದೆ ಆ ಇಂಡೈಜೇಷನ್ ಅನ್ನೋದು ಆ ರೀತಿಯಾಗಿದೆ ನಿಮ್ಮ ಮಕ್ಕಳನ್ನ ಮಸೀದಿ ಕಳಿಸ್ತಾರೆ ಅಲ್ಲ ಯೋಚನೆಯನ್ನು ಮಾಡಿ ಅವರಲ್ಲಿ ಇವತ್ತೂ ಕೂಡ ನಿಮ್ಮ ನಿಮ್ಮನ್ನು ನಾನು ಕೇಳಿಕ್ಕೆ ಬಯಸ್ತೀನಿ ಸೂರ್ಯ ಭೂಮಿ ಸುತ್ತ ಸುತ್ತನ ಅಥವಾ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತ ಅವ್ರು ಮದ್ರಾಸದಲ್ಲಿ ಏನು ಹೇಳ್ಕೊಡ್ತಾರೆ ಸೂರ್ಯ ಭೂಮಿ ಸುತ್ತ ಸುತ್ತನಂತೆ ಭೂಮಿ ಚಪ್ಪಟೆ ಅಂತೆ ಚಂದ್ರ ಭೂಮಿಗಿಂತ ದೊಡ್ಡವನಂತೆ ಗಾತ್ರದಲ್ಲಿ ದೊಡ್ಡ ದೊಡ್ಡವನಂತೆ ಈ ರೀತಿ ಹೇಳ್ಕೊಂಡು ಬರ್ತಾರೆ ಇವರಿಗೆ ಲಾಜಿಕಲ್ ಮೈಂಡು ಲಾಜಿಕಲ್ ಥಿಂಕಿಂಗ್ ಎಲ್ಲಿ ಬರೋಕ್ಕಾಗುತ್ತೆ ಮದ್ರಾಸದಲ್ಲಿ ಓದ್ದಂಥವ್ರು ಚಿಕ್ಕದ್ರಲ್ಲಿ ಇರಬೇಕಾದ್ರೆ ನಮ್ಮನೆಯಲ್ಲಿ ವೇದ ಉಪನಿಷತ್ತು ನಾವು ಕಳ್ಸಿ ಕಲಿಸಲ್ಲ ವೇದ ಉಪನಿಷತ್ತುಗಳು ಸ ಸೈನ್ಸಿಗೆ ಬಹಳ ಪೂರಕವಾಗಿದ್ರು ಕೂಡ ನಾವು ಅದನ್ನು ಕಲಿಸಲ್ಲ ಆದರೆ ಸೈನ್ಸಿಗೆ ತದ್ವಿರುದ್ಧವಾಗಿರುವ ವಿಚಾರಗಳನ್ನೇ ಮದ್ರಾಸದಲ್ಲಿ ಕಲಿಸ್ತಾರೆ ಅವ್ರ ಮನಸ್ಥಿತಿ ಹೆಂಗೆ ಬದಲಾಗಕ್ಕೆ ಸಾಧ್ಯ ಇನ್ನಾದರೂ ಅರ್ಥ ಮಾಡ್ಕೊಳ್ಳಿ ನೀವು ಇವತ್ತು ಎಲ್ಲ ಪಾಕಿಸ್ತಾನದಿಂದ ಬಂದು ಯಾರನ್ನೋ ಅಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮವ್ರನ್ನ ಕೊಂದಿದ್ದಾರೆ ಅಂತ ತಿಳ್ಕೊಳ್ಬೇಡಿ ದೇಶದೊಳಗಡೆ ಇಷ್ಟು ಘಟನೆಗಳನ್ನ ಸಂಭವಿಸ್ತವಲ್ಲ ಇಲ್ಲೇ ಪೊಲೀಸ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ ಇಲ್ಲೇ ಉದಯಗಿರಿ ಸ್ಟೇಷನ್ ಮೇಲೆ ಆಕ್ರಮಣ ಮಾಡಿದ್ರಲ್ಲ ಇವ್ರ ಬಗ್ಗೆ ಏನು ಹೇಳ್ತೀರಿ ಇವರೆಲ್ಲರೂ ಕೂಡ ದೇಶದ ಒಳಗಡೆ ಇರುವಂಥವ್ರು ಟೈಮ್ ಬಾಂಬ್ ಥರ ಇದ್ದಾರೆ ಈಗ ಇವ್ರ ಬಗ್ಗೆ ಯೋಚನೆಯನ್ನು ಮಾಡಿ ಇದಕ್ಕೆ ಏನು ಪುಲ್ವಾಮಾದಲ್ಲಿ ಮತ್ತು ಪಹಲ್ಗಾಮಲ್ಲಿ ಪಠಾಣ್ಕೋಟಲ್ಲಿ ನಡೆದಂಥ ಘಟನೆಗಳಿಗೆ ಆಕ್ರೋಶ ವ್ಯಕ್ತಪಡಿಸೋದು ಕಣ್ಣೀರು ಸುರಿಸುವಂಥದ್ದು ಆಯಿತು ಅದರಿಂದ ಏನಾದ್ರು ಆಗ್ತಿದ್ಯಾ ಏನಾದರೂ ಬುದ್ಧಿ ಕಲ್ತ್ಕೊಳ್ತಿದ್ರೆ ಹಿಂದೂಗಳು ಇವತ್ತವರೆಗೂ ಬುದ್ಧಿ ಬಂದಿಲ್ಲ ಇವತ್ತರೆಗೂ ಜಾತಿ ಜಾತಿ ಅಂತ ಹೊಡೆದಾಡ್ತಾನೆ ಇದ್ರಿ ಎಲ್ಲಿವರೆಗೂ ಈ ಜಾತಿ ಜಾತಿ ಅಂತ ಹೊಡೆದಾಡ್ಕೊಳ್ಳುವಂಥ ಹಿಂದೂಗಳಿರ್ತಾರೋ ಒಗ್ಗಟ್ಟಿರಲು ಅಲ್ಲಿವರೆಗೂ ಕೂಡ ಪಹಲ್ಗಾಮ್ನಂಥ ಘಟನೆಗಳು ಸಂಭವಿಸ್ತಾನೆ ಇರ್ತವೆ ಹಿಂದೂಗಳು ದೊಡ್ಡ ಬೆಲೆಯನ್ನು ತೆರಬೇಕಾದಂತಹ ಪರಿಸ್ಥಿತಿ ಮುಂದಿನ ದಿನಗಳಲ್ಲೂ ಸೃಷ್ಟಿಯಾಗುತ್ತೆ ಅದಕ್ಕೋಸ್ಕರವಾಗಿ ಈ ಪಹಲ್ಗಾಮ್ ಘಟನೆಯ ನಂತರನಾದ್ರೂ ಕೂಡ ನಿಮ್ಮ ಜಾತಿ ಬಿಟ್ಟು ಇನ್ನಾದರೂ ಹಿಂದೂಗಳು ಒಂದಾಗಿ ಮುಸಲ್ಮಾನರ ಜೊತೆ ಭ್ರಾತೃತ್ವ ಅನ್ನೋದು ಇಲ್ಲ ಇದರಲ್ಲಿ ಮೀಡಿಯಾದಲ್ಲಿ ತೋರಿಕೆಗೆ ಅಷ್ಟೇ ಮುಸಲ್ಮಾನರಲ್ಲಿ ಯಾವುದೇ ಘಟನೆ ನಡೆದಿರು ಮುಸಲ್ಮಾನರೆಲ್ಲ ಕೆಟ್ಟವರಲ್ಲ ಅಂತ ಬಟ್ ಕೆಟ್ಟವರೆಲ್ಲ ಮುಸಲ್ಮಾನರು ಯಾಕಾಗಿರ್ತಾರೆ ಸರ್ ಯಾವ ಕಾರಣಕ್ಕೋಸ್ಕರವಾಗಿ ಅವ್ರನ್ನ ಹೆಕ್ಕಿ ಹೊಡೆದ್ರಿ ನಾನು ಕೇಳಲಿಕ್ಕೆ ಬಯಸ್ತೀನಿ ಮತ್ತೊಂದು ಸರಿ ಕೇಳಲಿಕ್ಕೆ ಬಯಸ್ತೀನಿ ಒಬ್ಬ ಬಿಕ್ಕಾರಿಯಿಂದ ಬುಕ್ಕಾರಿವರೆಗೂ ನಿಮ್ಮ ಫೇಸ್ಬುಕ್ ಪೇಜ್ ಇರ್ಬೋದು ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು ಟ್ವಿಟರ್ ಪೇಜ್ ಇರ್ಬೋದು ಎಲ್ಲಾದ್ರೂ ಕೂಡ ಒಬ್ಬರಾದರೂ ನೀವು ಕಂಡಿಸ್ತೀರೇನ್ರಿ ಒಬ್ಬರಾದರೂ ಫತ್ವಾ ಹೊರಡಿಸ್ತೀರೇನು ರೀ ಇದು ನಮ್ಮ ಧರ್ಮಕ್ಕೆ ವಿರೋಧ ಅಂತ ನೀವು ಯಾವ ಥರ ಹೇಳ್ತೀರೇನ್ರಿ ಒಬ್ಬರಾದ್ರೂ ಎಷ್ಟು ಜನ ಹೇಳಿದ್ರಲ್ಲಿ ನಿಮ್ಮ ನಿಮ್ಮ ಮಧ್ಯದಲ್ಲಿರುವಂಥ ನಿಮ್ಮ ಸ್ನೇಹಿತರನ್ನು ಕೇಳಿ ಅವ್ರು ಯಾವ ಥರ ಕಣ್ಣೀರು ಹಾಕ್ತಾ ಈ ಥರ ಮನಸ್ಥಿತಿನೇ ಅವರಲ್ಲಿ ಬರಲ್ಲ ಇದು ಅವರಲ್ಲಿ ಒಬ್ಬ ಹ್ಯುಮ್ಯಾನಿಟಿ ಅನ್ನೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರು ವರ್ತಿಸ್ತಾ ಇದ್ದಾರೆ ಹಾಗಿರಬೇಕಾದ್ರೆ ಹಿಂದುಗಳು ಇನ್ನಾದರೂ ಎಚ್ಚೆತ್ಕೊಳ್ಬೇಕು ಈ ಇದು ಇರೋದೇ ಒಂದು ದೇಶ ನೀವೇನು ಯುರೋಪಿಗೆ ಹೋಗ್ತೀರಿ ಅಂದರೆ ಯುರೋಪ್ ಪರಿಸ್ಥಿತಿ ಇನ್ನೂ ಹೀನಾಯವಾಗಿ ಹೋಗಿದೆ ಅಮೆರಿಕಾದಲ್ಲಿ ನಿಮ್ಮನ್ನು ಒಳಗಡೆ ಬಿಟ್ಕೊಳ್ಳಲ್ಲ ಪಕ್ಕದಲ್ಲಿದ್ದಂಥ ನೇಪಾಳ ಒಂದು ಹಿಂದೂ ಕಂಟ್ರಿ ಇತ್ತು ಅದನ್ನು ಅಲ್ಲಿ ಹಿಂದೂಗಳ ಮೂರ್ಖ ಹಿಂದೂಗಳೇ ಅದನ್ನು ಪಕ್ಕದಲ್ಲಿರುವಂಥ ಬಾಂಗ್ಲಾದೇಶದ ಪರಿಸ್ಥಿತಿ ಏನಾಗಿದೆ ಅಂತ ನೋಡಿ ಇವತ್ತು ಮಾ ಬಾಂಗ್ಲಾದೇಶದಲ್ಲಿ ಅಲ್ಲಿನ ಮೊಹಮ್ಮದ್ ಯೂನುಸ್ಸು ಪ್ರಧಾನಿಯಾಗಿ ಕೈಗೊಂಬೆ ಆಗಿ ಬಂದಾದ ನಂತರ ಹಿಂದೂಗಳ ಮೇಲೆ ಸತತವಾಗಿ ಆಕ್ರಮಣ ನಡೀತು ಆದರೆ ನಮ್ಮ ಕರ್ನಾಟಕದ ಒಬ್ಬ ರಾಜಕಾರಣಿ ಡಿ ಕೆ ಶಿವಕುಮಾರ್ ಅವರು ಮೊಹಮ್ಮದ್ ಯುನಸ್ಸು ನನಗೆ ಆದರ್ಶ ಅಂತ ಹೇಳಿಕೊಳ್ತಾರೆ ಅಂದರೆ ಹಿಂದೂಗಳನ್ನ ಕೊಲೆ ಮಾಡುವಂಥ ವ್ಯಕ್ತಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುವಂಥ ವ್ಯಕ್ತಿ ನನಗೆ ಆದರ್ಶ ಅಂತ ಹೇಳ್ತಾರೆ ಇದರಿಂದ ಕಾಂಗ್ರೆಸ್ಸಿನ ಮನಸ್ಥಿತಿ ಅರ್ಥ ಆಗುತ್ತೆ ದಯವಿಟ್ಟು ಹಿಂದೂಗಳೇ ಇನ್ನಾದರೂ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಒಬ್ಬ ಪತ್ರಕರ್ತನಾಗಿ ಒಬ್ಬ ಸಂಸದನಾಗಿ ಪಿಯ ಕಾರ್ಯಕರ್ತನಾಗಿ ಪರಿಪರಿಯಾಗಿ ಬಿಡಿಸಿ ಬಿಡಿಸಿ ಹೇಳ್ತಾ ಬಂದಿದ್ದೀನಿ ಅಂಬೇಡ್ಕರ್ ಅಂತಹ ಮಹಾನುಭವ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲೇ ಹೇಳಿದ್ರು ಇನ್ನೂ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂತಲ್ಲಿ ಹೇಳಿದ್ರೆ ಇನ್ನೇನು ಮಾಡೋಕ್ಕಾಗಲ್ಲ